Fly so high, I'm hypnotized. What's up is down, what's left is right. Chasing stars and holding you. I can't see the end, but we'll see it through.
ಎಲ್ಲರಿಗೂ ನಮಸ್ಕಾರ ಮತ್ತು ನನ್ನ ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸೊ ಕ್ಯಾಮ್ರಾಗೆ ಏನೋ ಪ್ರಾಬ್ಲಮ್ ಆಗಿಬಿಟ್ಟು ಅದು ವಾಯ್ಸೇ ರೆಕಾರ್ಡ್ ಆಗಿಲ್ಲ, ಅದಕ್ಕೆ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಸೊ ಲಾಸ್ಟ್ ರೈಡ್ ಹೋಗಿ ಬಂದಾಗಿಂದ ನಮ್ಮ ಜಾಕಿನ ಕ್ಲೀನೇ ಮಾಡಿಲ್ಲ, ಹಾಗೆ ನಿಂತ್ಕೊಂಡ್ಬಿಟ್ಟಿದೆ ನೋಡಿ, ಆಯಿತಾ. ಇವತ್ತು ಎರಡು ಮೇಜರ್ ಕೆಲಸ ಇದೆ. ಫಸ್ಟ್ ಬಂದ್ಬಿಟ್ಟು ಜಾಕಿ Brake Pad change ಮಾಡೋದು, ಸೆಕೆಂಡ್ ಬಂದ್ಬಿಟ್ಟು ನನ್ನ ಹೆಂಡತಿಗೆ ಫೋರ್ತ್ ಬ್ಲಾಕಲ್ಲಿ ಶಾಪಿಂಗ್ ಮಾಡಿಸ್ಬೇಕಂತ. ಬನ್ನಿ ಹೆಂಗಿರುತ್ತೆ ನೋಡೋಣ ದಿನ ಇವತ್ತು.
ಅಂತೂ ಬಂದು ರೀಚ್ ಆದ್ವಿ. ಸರ್ವಿಸ್ ಅಡ್ವೈಸರಿಗೆ ಫೋನ್ ಮಾಡಿದ್ದೀನಿ, ಎಷ್ಟೊತ್ತಾಗತ್ತೆ ಗೊತ್ತಿಲ್ಲ. ಬಂದರೆ ಬಂದ ತಕ್ಷಣ ಇಲ್ಲಿ ಕೆಲಸ ಮುಗಿಸ್ಕೊಂಡು next stop direct Jayanagar fourth block ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಸೊ ಇವತ್ತು ನನ್ನ ಪಿಕಪ್ ಡ್ರಾಪ್ಗೆ ನನ್ನ ಹೆಂಡತಿ ಮತ್ತು ನನ್ನ ಮಗ ಬಂದಿದ್ದಾನೆ. ಅಲ್ಲಿಂದ ನಾನು ಸ್ವಲ್ಪ ನಮ್ಮ ಅತ್ತೆ ಮನೆಗೆ ಹೋಗಬೇಕು, ಅದು ಕೆಲಸನೂ ಇದೆ. ಎಲ್ಲ ಮುಗಿಸ್ಕೊಂಡು ಬರೋಣ ಅಂದ್ಕೊಂಡಿದ್ದೀವಿ ಇವತ್ತು, ನೋಡೋಣ ಹೆಂಗಾಗತ್ತೆ ಅಂತ. ಸೊ ಸರ್ವಿಸಿಗಂತೂ ಬಂದರು, ಒಳಗೆ ಇಂಡೆಂಟ್ ಆಗ್ತಾ ಇದ್ದಾರೆ, ನೋಡೋಣ. ಸರ್ವಿಸ್ಗಂತೂ ಗಾಡಿ ಕೊಟ್ಟಾಯಿತು. ಸೊ ಇವಾಗ ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು Jayanagar fourth block. So finally fourth ಬ್ಲಾಕ್ಗೆ reach ಆದ್ವಿ. ಇವತ್ತು ನಮ್ಮದು ಶಾಪಿಂಗ್ ಎಲ್ಲ ಇಲ್ಲೇ ಆಗುತ್ತೆ ಸೋಚಲ್ಲಿ. ನನ್ನ ಹೆಂಡ್ತಿಗಿನ್ನೂ ಗೊತ್ತಿಲ್ಲ ಶಾಪಿಂಗ್ ಮಾಡೋಕ್ಕೆ ಬಂದಿದ್ದೀವಿ ಅಂತ.
Change ಮಾಡಿ ಗಾಡಿನ ನೀಟಾಗಿ ವಾಶ್ ಮಾಡಿ ಕೊಟ್ಟಿದ್ದಾರೆ. ಆಯಿತಾ, ಫುಲ್ ಚಕಚಕ ಗಾಡಿ. Brake Pad ಕೂಡ ಹೊಸದು ಹಾಕಿದಾರಂತೆ. ಹಳೆ Brake Pad ತರ್ಸಕ್ಕೆ ಹೇಳಿದ್ದೀನಿ ಅವ್ರಿಗೆ. ಈ ಗಾಡಿ ಇಲ್ಲಿಂದ ತೊಗೊಂಡು ಡೈರೆಕ್ಟ್ ಮನೆಗೆ ಹೊರಡೋದಂತ ಅಂದ್ಕೊಂಡು ಹೊಸ ಹಳೆ Brake Pad ತಂದು ಕೊಡ್ತೀನಂತ, ಅದಕ್ಕೆ ವೇಟ್ ಮಾಡ್ತಾಯಿದ್ದೀನಿ. Oh, this completely gone, no?
Yes. Minimum make five hundred, minimum six hundred.
Okay, no issue, thank you. Thanks Siddique.